ರಾಜಕಾರಣದ ವ್ಯವಸ್ಥೆ ಬಗ್ಗೆ ಆಗಿರಲಿ, ಯುವ ಜನತೆ ಅಲ್ಲ, ಈ ವ್ಯವಸ್ಥೆಯಲ್ಲಿ ಈ ವ್ಯವಸ್ಥೆ ಬಗ್ಗೆ ಜನರು ಯಾವ ರೀತಿ ಮಾತನಾಡ ಮಾತನಾಡ್ತಾರೆ ಅಂತ ನನಗೆ ಸಂಪೂರ್ಣ ಮಾಹಿತಿ ಇದೆ. They down look upon every politician. ರಾಜಕಾರಣಿಗಳಿಗೆ ಬೈತಾರೆ, ಗೌರ್ಮೆಂಟ್ ಆಫೀಸರ್ಸ್ಗೂ ಬೈತೀರಿ, ಸಿಸ್ಟಮ್ ವಿರುದ್ಧವಾಗಿ ಬೈತೀರಿ, ಸಹಜ ಇದೆ. Yes, we accepted, but who are we? ನಾವ್ಯಾರು? ನೀವ್ ಹೆಂಗ ಇದ್ದೀರಿ ಹಂಗ ನಾವ್ ಇದೀವಿ. ನಾವು ನಿಮ್ಮ ರೆಪ್ರೆಸೆಂಟೇಟಿವ್ಗಳು. ರಾಜಕೀಯ ವ್ಯವಸ್ಥೆಯಲ್ಲಿ ನಾವೇನ ಇಲ್ಲಿದ್ರೆ ನಾವು ನಿಮ್ಮನ್ನ ಬಿಂಬಿಸ್ತಾ ಇದೀವಿ. ಸೊ ಅದಕ್ಕೆ ಬಾಬಾ ಸಾಹೇಬ್ Ambedkar ಅವರು ನಿಮಗೆ ವಿಶೇಷವಾದಂತ ಈ ಸಂವಿಧಾನದಲ್ಲಿ ನಿಮ್ಮೆಲ್ಲರಿಗೂ ಅವಕಾಶವನ್ನು ಕೊಟ್ಟಿದ್ದಾರೆ. ಪೂಜ್ಯರು ಹೇಳ್ತಾ ಇದ್ರು, ಈ ಸಮಾಜದಲ್ಲಿ ಬದಲಾವಣೆ ತರಬೇಕಂತಂದ್ರೆ ನೀವೇನು ಯಾವುದೋ ರಾಜಕೀಯ ಪಕ್ಷಕ್ಕೆ ಬಾವುಟ ಹಿಡ್ಕೊಂಡು ನನ್ನ ಪರ ವಕಾಲತ್ ಹಾಕ್ಬೇಕಂತಕ್ಕಂಥದ್ದಲ್ಲ. ಅಲ್ಲಿ ಹೇಳ್ತಾ ಇದ್ರು ಬಸವಣ್ಣನವರು, Buddha ಅವರು, ಬಾಬಾ ಸಾಹೇಬ್ Ambedkar ಅವರು ಹೇಳಿರ್ತಕ್ಕಂಥ ಒಂದೇ ಒಂದು ವಿಚಾರ, ಪ್ರಶ್ನೆ ಮಾಡಬೇಕು. ಏನ್ ಮಾಡ್ಬೇಕು? ಇರ್ತಕ್ಕಂಥ ಈ ದಿನಮಾನಗಳಲ್ಲಿ ಇರ್ತಕ್ಕಂಥ ಇನ್ಫಾರ್ಮೇಶನ್ ನಿಮ್ಮ ಕೈಯಲ್ಲಿ ಸಿಗ್ತಕ್ಕಂಥ ದಿನಗಳಲ್ಲಿ ನೀವು ಏನ್ ಇನ್ಫಾರ್ಮೇಶನ್ ಸೋರ್ಸ್ ಮಾಡ್ತೀರೋ ನಮಗೆ ಗುರುತಿಲ್ಲ. ನಿಮ್ಮ ಸ್ಕ್ರೀನ್ ಟೈಮ್ಗಳು ಆರು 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 ತಾಸು ಏಳು ತಾಸು ಇದೆ. ಅದು ಯಾತಕ್ಕಾಗಿ ಉಪಯೋಗ ಆಗ್ತದಂತ ತಾವು ಯೋಚನೆ ಮಾಡಿ ನೋಡಿ. ಈ ದೇಶದಲ್ಲಿ ಇವತ್ತು ಎದೆ ತಟ್ಕೊಂಡು ನಮ್ಮ ಭಾರತ ಸರ್ಕಾರ, ನಮ್ಮ ಭಾರತ ದೇಶದ ಜನ ನಾಲ್ಕು ಟ್ರಿಲಿಯನ್ಗಳನ್ನು ನಾವು ಮುಟ್ಟಿದ್ದೇವೆ, ಜಪಾನಿಗೆ ಸೈನ್ ಹೊಡೆದಿದ್ದೇವೆ ಅಂತ ಹೇಳಿ ಹೆಗ್ಗಳಿಕೆಯಿಂದ ನಾವು ಮಾತನಾಡ್ತಾ ಇದ್ವಿ. ಇವತ್ತು ಪರಿಸ್ಥಿತಿ ನೋಡಿದ್ರೆ ನಾಲ್ಕು ಟ್ರಿಲಿಯನ್ ಡಾಲರ್ ಎಕನಾಮಿ ಆಗಿದ್ರು ಕೂಡ ಇವತ್ತು ನೂರ ನಲವತ್ತು ಕೋಟಿ ಜನಸಂಖ್ಯೆ ಜನಸಂಖ್ಯೆ ಇರ್ತಕ್ಕಂಥ ಈ ದೇಶ ಅಮೆರಿಕ ಸುಮಾರು ಇಪ್ಪತ್ತಾರರಿಂದ ಮೂವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಅಮೆರಿಕ ಇವತ್ತು ಇಪ್ಪತ್ತೆಂಟು ಟ್ರಿಲಿಯನ್ ಡಾಲರ್ ಇದೆ. ಚೈನಾ ನಮ್ಮಷ್ಟೇ ಸುಮಾರು ಒನ್ ಪಾಯಿಂಟ್ ಫೋರ್ ಬಿಲಿಯನ್ ಇರ್ತಕ್ಕಂಥ ಪಾಪ್ಯುಲೇಷನ್ ಇರ್ತಕ್ಕಂಥ ಚೈನಾ ಇಪ್ಪತ್ತು ಟ್ರಿಲಿಯನ್ ಡಾಲರ್ ಇದೆ. ಯಾವ ಜಪಾನ್ ನಮಕಿನ ಸುಮಾರು ಏಳು ಕೋಟಿ ಎಂಟು ಕೋಟಿ ಇರ್ತಕ್ಕಂಥ ಜನಸಂಖ್ಯೆ ಇರ್ತಕ್ಕಂಥ ಜಪಾನ್ ಇವತ್ತು ಮೂರು ಪಾಯಿಂಟ್ ಎಂಟು ಟ್ರಿಲಿಯನ್ ಡಾಲರ್ನಲ್ಲಿದೆ. ನಾವು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದ್ದು ನಾಲ್ಕು ಟ್ರಿಲಿಯನ್ ಡಾಲರ್ ಅಂತ ಹೇಳಿ ಈ ತರ ಮಾತನಾಡ್ತಕ್ಕಂಥದ್ದು ನೀವು ಯುವ ಜನಾಂಗದವರು ಬಹಳ ಹತ್ತಿರದಿಂದ ಗಮನಿಸಬೇಕು. ಏನು ನಾಲ್ಕು ಟ್ರಿಲಿಯನ್ ಡಾಲರ್ ಅಂದ್ರೆ ಏನು? ಇಡೀ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಪ್ರತಿಯೊಬ್ಬರು ನಾವೆಲ್ಲ ಸೇರಿ ನಾವೇನು ಈ ದಿನ ನಿತ್ಯ ಈ ದೇಶದಲ್ಲಿ ವರ್ಷ ಪೂರ್ತಿ ವಹಿವಾಟುಗಳನ್ನ ಮಾಡ್ತೀವಿ, ಅದಕ್ಕೆ ನಾವು ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಹೇಳ್ತೀವಿ, ಜಿ ಡಿ ಪಿ ಅಂತ ಏನ್ ಹೇಳ್ತೀವಿ. ಅದನ್ನ ನಮ್ಮೆಲ್ಲರ ಖರ್ಚನ್ನ ಸೇರಿಸಿದ್ರೆ ಇವತ್ತು ನಾಲ್ಕು ಟ್ರಿಲಿಯನ್ ಡಾಲರ್ ಇದೆ. ಆ ನಾಲ್ಕು ಟ್ರಿಲಿಯನ್ ಡಾಲರ್ ನಾವು ಇವತ್ತು ಬಹಳ ದೇಶ ನಮ್ಮಷ್ಟಿಗೆ ನಾವೇ ಜೋರಾಗಿ ದೇಶದಲ್ಲಿ ಮಾತನಾಡ್ತಿದೀವಿ. ಇದನ್ನ ಯಾಕೆ ನಿಮಗೆ ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ ಅಂತಂದ್ರೆ, ಈ ನಾಲ್ಕು ಟ್ರಿಲಿಯನ್ ಡಾಲರ್ ನಾಲ್ಕು ಟ್ರಿಲಿಯನ್ ಡಾಲರ್ ಎಕನಾಮಿಯಲ್ಲಿ ತಾವು ಹತ್ತು ಪರ್ಸೆಂಟ್ ಜನರು ಈ ದೇಶದ ಜಿ ಡಿ ಪಿಯನ್ನು ತೆಗೆದು ಬಿಟ್ರೆ ನಮ್ಮ ದೇಶವನ್ನ ನಾವು ಪರ್ ಕ್ಯಾಪಿಟಲ್ ಇನ್ಕಮ್ ಆಗಿ ನೋಡಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದು ಪ್ರತಿಯೊಬ್ಬರಿಗೆ ರಾಜಕಾರಣಿಗಳಿಗೆ ನೀವು ಕೇಳ್ತಕ್ಕಂಥ ಪ್ರಶ್ನೆ ಆಗ್ಬೇಕು. ನಾವು ಜಿ ಡಿ ಪಿಯನ್ನ ಹೋಲಿಸ್ಕೊಂಡು ಬೇರೆ ದೇಶಕ್ಕೆ ನೋಡಿದ್ರೆ, ಜಪಾನ್ನಲ್ಲಿ ಇವತ್ತು ಒಬ್ಬರಿಗೆ ವರ್ಷಕ್ಕೆ ಆದಾಯ ಇರ್ತಕ್ಕಂಥದ್ದು ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಇದೆ. ಬಿಹಾರ್ ಇರ್ತಕ್ಕಂಥ ಒಂದು ಜಿಲ್ಲೆಯಲ್ಲಿ ನಲವತ್ತೆರಡು ಸಾವಿರ ಇದೆ ವರ್ಷಕ್ಕೆ. ಎಷ್ಟಿದೆ? ಎಷ್ಟಿದೆ? ನಲವತ್ತೆರಡು ಸಾವಿರ ವರ್ಷಕ್ಕೆ ಬಿಹಾರ್ನಲ್ಲಿದೆ. ಕೇಂದ್ರ ಸರ್ಕಾರದ ರಿಪೋರ್ಟ್ ಅನ್ನು ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಒಂದು ಪರ್ಸೆಂಟ್ ಜನ ಈ ದೇಶದಲ್ಲಿ, ಒಂದು ಪರ್ಸೆಂಟ್ ಜನ ಈ ದೇಶದಲ್ಲಿ ಐವತ್ತು ಪರ್ಸೆಂಟ್ ಅಷ್ಟು ಆಸ್ತಿ ಇದೆ ಅವರಿಗೆ. ಈ ದೇಶದ ಸಂಪೂರ್ಣ ಐವತ್ತು ಪರ್ಸೆಂಟ್ ಆಸ್ತಿ ಒಂದೇ ಪರ್ಸೆಂಟ್ ಜನರ ಕೈಗಿದೆ. ಇದಕ್ಕೆಲ್ಲ ಯಾರ ಪ್ರಶ್ನೆ ಕೇಳ್ಬೇಕು? ನಿಮ್ಮ ಐಡಲ್ ಯಾರಿಗಂತ ಕೇಳ್ರಿ. Who is your idol ಅಂತ ಕೇಳಿದ್ರೆ ದೀಪಿಕಾ ಪಡುಕೋನೆ. ನಿನ್ನ ಐಡಲ್ ಯಾರು? ಮಹೇಂದ್ರ ಸಿಂಗ್ ಧೋನಿ. He could be a great, ನಿನ್ ಫ್ಯಾನ್ ಇರ್ಬೋದು. Yes, you can be a fan of anybody. ಯಾರನ್ನ ಐಡಲ್ ಮಾಡಬೇಕೆಂಬುದು ಕೂಡ ಈ ತರ ಯೋಚನೆ ನಿಮಗಿಲ್ಲ ಅಂತಂದ್ರೆ ನಾವು ಮುಂದೆ ಹೆಂಗ್ ಸಮಾಜ ಕಟ್ಬೋದು? ಇಷ್ಟೆಲ್ಲ ನಾವು ನಿಮಗೆ ಹೇಳ್ತಾ ಇದ್ದೀವಿ. But how do you take it forward today? It's a big challenge. ನಾವು ನಮ್ಮ ಸ್ನೇಹಿತರು ಬಹಳಷ್ಟು ಸಂದರ್ಭದಲ್ಲಿ ಮಾತನಾಡ್ತೀವಿ, ನಮಗೆ ನಿಮ್ಮಷ್ಟು ಆಪರ್ಚುನಿಟಿ ನಮಗಿರ್ಲಿಲ್ಲ. ಮಾತಾಡಲ್ಲ, ಬೇಜಾರಾಗಿದೆ, ಸಾಕು ಮಾಡ್ಲಾ? ನಮಗೆ ನಿಮ್ಮಷ್ಟು ಆಪರ್ಚುನಿಟಿ ಇರಲಿಲ್ಲ. Today you got every opportunity, but ನಿಮಗೆ ಆಪರ್ಚುನಿಟಿ ಇದ್ರು ಕೂಡ ಅಷ್ಟೇ ನಿಮಗೆ ಆದಂತ ಇವತ್ತು ಚಾಲೆಂಜಸ್ ಇದೆ. ಇವತ್ತು ನಮಗೆ ನಿಮಗೆ ಸುಮಾರು ಮೂವತ್ತು ವರ್ಷದ ವ್ಯತ್ಯಾಸ ಇದ್ರು ಕೂಡ ಇವತ್ತು ನಿಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಯಾಕಂತಂದ್ರೆ ಈ ದೇಶದಲ್ಲಿ ಬದಲಾವಣೆ ಕಾಣಬೇಕು, ನಮ್ಮ ಸಮಾಜ ಸಮ ಸಮಾಜ ಆಗ್ಬೇಕು, ಸೋಷಿಯಲ್ ಜಸ್ಟಿಸ್ ಸಿಗ್ಬೇಕು, ಪೊಲಿಟಿಕಲ್ ಜಸ್ಟಿಸ್ ಸಿಗ್ಬೇಕು, ಎಲ್ಲರಿಗೆ ಸಮಾನತೆ ಬರಬೇಕಾಗಿದ್ರೆ ನಿಮ್ಮ ವಿಚಾರಗಳು ಒಂದಾಗ್ಬೇಕು. ಮೊನ್ನೆ ಒಂದು ಸ್ಟಡಿ ನಡೀತಾ ಇತ್ತು. ಚೈನಾ ದೇಶದವರು ಬಹಳ ರಷ್ಯನ್ ದೇಶಕ್ಕೆ, ಯು ಎಸ್ ಎಸ್ ಆರ್ಗೆ ಬಹಳ ಹತ್ರದಿಂದ ಸ್ಟಡಿ ಮಾಡಿದ್ದಾರೆ. ಯಾಕೆ ರಷ್ಯಾ ಅಮೆರಿಕ ಇರ್ತಕ್ಕಂಥ ಒಂದೇ ದೇಶ, ಒಂದು ಸಮಕಾಲದಲ್ಲಿ ಇರ್ತಕ್ಕಂಥ ಎರಡೂ ಸಮ ಇರ್ತಕ್ಕಂಥ ದೇಶ ಇವತ್ತು ರಷ್ಯಾ ಛಿದ್ರ ಛಿದ್ರಾಗಿ ಎಂಟತ್ತು ದೇಶಗಳಾಯ್ತು. ರಷ್ಯಾ ಸೋವಿಯತ್ ಯೂನಿಯನ್ ಇರ್ತಕ್ಕಂಥ ರಷ್ಯಾ, ತುರ್ಕ್ಮೆನಿಸ್ತಾನ ಆಯ್ತು, ಕಜಕಿಸ್ತಾನ ಆಯ್ತು, ಯುಕ್ರೇನ್ ಆಯ್ತು, ಯುಗೋಸ್ಲಾವಿಯಾ ಆಯ್ತು, ಜೊಕೋಸ್ಲಾವಿಯಾ ಆಯ್ತು, ಹಿಂಗೆಲ್ಲ ಹಲವಾರು ದೇಶಗಳು ಒಂದು ರಷ್ಯಾ ಆಯ್ತು. ಅಮೆರಿಕ, ಯಾರು ಮೈಗ್ರೆಂಟ್ ಇರ್ತಕ್ಕಂಥ America, United States of America ಅಂತ ಏನ್ ಹೇಳ್ತೀವಿ, ಒರಿಜಿನ್ ಯಾರು ಅಮೆರಿಕದವ್ರಲ್ಲ ಅವರು. ಇರ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರ್ತಕ್ಕಂಥ ಈ ಇಡೀ ಪ್ರಪಂಚದಲ್ಲಿ ಯಾವುದೇ ದೇಶ ವೈಬ್ರೆಂಟ್ ಆಗಿ ಇಷ್ಟು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದ್ರೆ ಅದು ಅಮೆರಿಕ ಇದೆ. ರಷ್ಯಾ ಅಮೆರಿಕ ಎರಡೂ ಸಮ ಇರ್ತಕ್ಕಂಥ ದೇಶ. ರಷ್ಯಾ ಯಾಕೆ ಹಿಂದೆ ಬಿತ್ತು, ಅಮೆರಿಕ ಯಾಕೆ ಅಮೆರಿಕ ಯಾಕೆ ಮೇಲೆ ಹೋಯ್ತು ಅಂತ ಕೇಳಿದ್ರೆ, ಚೈನಾದವರು ಬಹಳ ಹತ್ತಿರದಿಂದ ಸ್ಟಡಿ ಮಾಡಿರ್ತಕ್ಕಂಥ ರಿಪೋರ್ಟ್ ನಲ್ಲಿ ಅಮೆರಿಕ ಇರ್ತಕ್ಕಂಥ ದೇಶದಲ್ಲಿ ವೈಬ್ರೆಂಟ್ ಸೊಸೈಟಿ ಇದೆ, ಎಲ್ಲನ ಒಪ್ಪಿಕೊಳ್ತಾರೆ, ಪ್ರತಿಪಾದನವನ್ನು ಮಾಡ್ತಾರೆ. ಅದು ರಷ್ಯಾದಲ್ಲಿ ಇರಲಿಲ್ಲ, ಅದಕ್ಕಾಗಿ ರಷ್ಯಾ ಇವತ್ತು ಹಿಂದ್ಗಡೆ ಹೋಯ್ತು. ಇದನ್ನ ಮನಗೊಂಡಿರ್ತಕ್ಕಂಥ ಚೈನಾದವರು ಇಡೀ ದೇಶದಲ್ಲಿ ಒಂದೇ ರೀತಿಯಾದಂತಹ ವಾತಾವರಣನ ಮಾಡಿ ಇವತ್ತು ಇಡೀ ಪ್ರಪಂಚದಲ್ಲಿ ಎರಡನೇ ಸ್ಥಾನಕ್ಕೆ ಬಂದಿರತಕ್ಕಂಥದ್ದು ಚೈನಾ. ಬೇರೆ ಏನು ಬಹಳ ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ಮಾಡಲಿಲ್ಲ. ಯೋಚನೆಯಲ್ಲಿ, ಆಲೋಚನೆಯಲ್ಲಿ, ಬದುಕ್ತಕ್ಕಂಥ ಜೀವನದಲ್ಲಿ ಗುರಿ ಇರಲಿ, ವಿಚಾರ ಇರಲಿ, ಮಾರಾಲಿಟಿ ಆಗಿರ್ಲಿ, ಆಟಿಟ್ಯೂಡ್ ಆಗಿರ್ಲಿ, ಇದರಲ್ಲಿ ಕಳೆದ ಮೂವತ್ತು ವರ್ಷದಿಂದ ಚೈನಾ ಸತತವಾಗಿ ಇದನ್ನ ಬಿಲ್ಡ್ ಮಾಡ್ಕೊಳ್ತಾ ಬಂತು. ಅದಕ್ಕೆ ನಮಗಿರ್ತಕ್ಕಂಥ ಯುವ ಜನತೆಯಲ್ಲಿ ನಮ್ಮಲ್ಲಿ ಬಹಳಷ್ಟು ಡಿಫರೆನ್ಸ್ಗಳಿದಾವೆ, ನಮ್ಮಲ್ಲಿ ಜಾತಿ ವ್ಯವಸ್ಥೆಗಳಿದಾವೆ. ಇದನ್ನೆಲ್ಲ ಮೀರಿ ನೀವು ಮುಂದೆ ಹೋಗ್ಬೇಕೀಗ. ಇದನ್ನೆಲ್ಲ ಮೀರಿ ಹೋಗ್ಲಾರ ನೀವು ಬಹಳ ಕ್ಯಾಶುವಲ್ ಆಗಿ ಯೋಚನೆ ಮಾಡ್ತಾ ಇದ್ರೆ ನನಗೇನ್ ಸಂಬಂಧ, ನಿನಗೇನ್ ಸಂಬಂಧ? ಇವು ಯಾವ ರಾಜಕೀಯ ಪಾರ್ಟಿಗಳು, ಕಾಂಗ್ರೆಸ್ ಆಗಿರ್ಲಿ, ಬಿಜೆಪಿ ಆಗಿರ್ಲಿ, ಇವ್ರ ಮನೆಯಿಂದ ರೊಕ್ಕ ತಂದು ನಿಮಗೇನ್ ಕೊಡಲ್ಲವ. ಇವೆಲ್ಲ ನಿಮ್ ರೊಕ್ಕನೇ. ಯಾರ ರೊಕ್ಕ ಇದು? ಯಾರ ರೊಕ್ಕ ಇದು? ಇದು ಯಾವುದು ರಾಜಕೀಯ ಪಾರ್ಟಿ ರೊಕ್ಕ ಅಲ್ಲ. ಈ ದೇಶ ಯಾವುದು ರಾಜಕೀಯ ಪಾರ್ಟಿಯ ಸ್ವತ್ತಲ್ಲ. ಈ ದೇಶ ಪ್ರತಿಯೊಬ್ಬರು ನೂರ ನಲವತ್ತು ಕೋಟಿ ಇರ್ತಕ್ಕಂಥ ಜನಸಂಖ್ಯೆ ಪ್ರತಿಯೊಬ್ಬರು ದೇಶ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೀನಿ. ಅದಕ್ಕೆ ನೀವು ಜವಾಬ್ದಾರಿತರಾಗಿ ನೀವು ರಾಜಕೀಯದಿಂದ ಎಷ್ಟು ದೂರ ಉಳಿತೀರಿ ಅಷ್ಟು ನಮಗೆ ನುಕ್ಸಾನಿದೆ. ಅಂದ್ರೇನು, ನೀವೇನ್ ರಾಜಕೀಯವಾಗಿ ಬಂದು ಸಕ್ರಿಯವಾಗಿ ಬಂದು ನೀವು ರಾಜಕಾರಣ ಮಾಡ್ಬೇಕಂತ ಹೇಳ್ತಾ ಇಲ್ಲ. ಯಾವ ರಾಜಕೀಯ ಪಕ್ಷ, ಯಾವ ಸರ್ಕಾರ, ಯಾವ ಪ್ರತಿನಿಧಿ ಯಾವ ರೀತಿ ಕೆಲಸ ಮಾಡ್ತಾನೆ, ಯಾವ ಸರ್ಕಾರ ಪ್ರೋಗ್ರಾಮ್ಸ್ ಬೇಸ್ಡ್ ಏನಿದೆ, ಪಾಲಿಸಿ ಬೇಸ್ಡ್ ಏನ್ ಪ್ರೋಗ್ರಾಮ್ಸ್ ಗಳನ್ನ ಕೊಡ್ತಾ ಇದ್ದಾರೆ, ಅದನ್ನು ಬಹಳ ಹತ್ರದಿಂದ ನೀವು ಗಮನಿಸಬೇಕು. ದಯಮಾಡಿ ವಾಟ್ಸಪ್ ಯೂನಿವರ್ಸಿಟಿ, ಫೇಸ್ಬುಕ್, ಟಿವಿನಲ್ಲಿ ಇವು ಹೇಳಿರ್ತಕ್ಕಂಥದ್ದು ಫೈನಲ್ ಅಲ್ಲ. ನೀವು ಚೆನ್ನಾಗಿ ಓದ್ಕೋಬೇಕು, ಅರ್ಥ ಮಾಡ್ಕೋಬೇಕು. ನಿಮ್ಮಲ್ಲಿ ಭಿನ್ನಾಭಿಪ್ರಾಯಗಳು ಇರಲಿ, ಆದ್ರೆ ಒಬ್ರಿಗೊಬ್ರು ಗೌರವಿಸ್ಬೇಕು. ಈ ದೇಶದಲ್ಲಿ ಬಿಜೆಪಿಗೆ ಅಭಿಪ್ರಾಯ ಇರ್ಬೋದು, ನಿಮಗೆ ಕಾಂಗ್ರೆಸ್ಗೂ ಅಭಿಪ್ರಾಯ ಇರ್ಬೋದು, that's okay, that's all wake ಡೆಮೋಕ್ರಸಿನಲ್ಲಿ ಇವೆಲ್ಲ ಬಹಳ ಕಾಮನ್ ಆಗಿದೆ. ಅದಕ್ಕಾಗಿ ಈ ಬದಲಾವಣೆ ಗಾಳಿ ಪ್ರಾರಂಭ ಆಗ್ಬೇಕು. ನೀವಿರ್ತಕ್ಕಂಥ ಈ ವ್ಯವಸ್ಥೆಯಲ್ಲಿ ಇವತ್ತು I P L betting ಮೊನ್ನೆ ಫೈನಾನ್ಸ್ ನ I P L betting ಆಗಿರ್ತಕ್ಕಂಥದ್ದು, ಇಡೀ ಈ ದೇಶದಲ್ಲಿ ವಹಿವಾಟ ವಹಿವಾಟ ಆಗಿರ್ತಕ್ಕಂಥದ್ದು ಮೂವತ್ತ್ ಮೂರು ಲಕ್ಷ ಕೋಟಿ ಸ್ವಾಮೀಜಿ. ಒಂದೇ ದಿನ ಮ್ಯಾಚು ವಹಿವಾಟ ಬೆಟ್ಟಿಂಗ್ ಆಗಿರ್ತಕ್ಕಂಥದ್ದು ಮೂವತ್ತ್ ಮೂರು ಲಕ್ಷ ಕೋಟಿ. ಎಲ್ಲಿ ಮಾತನಾಡ್ಬೇಕು? ಇವತ್ತು ಡ್ರಗ್ಸ್ ಈ ದೇಶದಲ್ಲಿ ಕೇವಲ ಒಂದೇ ವರ್ಷ ಒಂದು ಲಕ್ಷದ ಹತ್ತು ಸಾವಿರ ಕೋಟಿ ಡ್ರಗ್ಸ್ ಬೇರೆ ಬೇರೆ ಪೋರ್ಟ್ಗಳಿಂದ ಬಂದಿದೆ. ಇದ್ರ ಬಗ್ಗೆ ಎಲ್ಲಿ ಚರ್ಚೆ ಆಗೋದಿಲ್ಲ. ಇವತ್ತು ನಿರುದ್ಯೋಗಿಗಳು, ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ, ಈವನ್ ಕರ್ನಾಟಕದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ನಾವು ಯಾವ್ದನ ಒಂದು ಎಂಪ್ಲಾಯ್ಮೆಂಟ್ಗೋಸ್ಕರ ಒಂದು ಸಾವಿರಕ್ಕೆ ಪೋಸ್ಟಿಗೆ ಕರೆದ್ರೆ ಹತ್ತತ್ತು ಸಾವಿರ, ಇಪ್ಪಿಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲವತ್ತು ಸಾವಿರ, ಲಕ್ಷಗಟ್ಟಲೆ ಮಕ್ಕಳು ಅರ್ಜಿ ಹಾಕ್ತಾರೆ. ಬೇರೆ ರಾಜ್ಯಗಳಲ್ಲಿ ಮೊನ್ನೆ ತಾನೇ ಹರಿಯಾಣದಲ್ಲಿ ಕೇವಲ ಮೂವತ್ತು ಸಾವಿರ ಕಲಾಸಿ ಪೋಸ್ಟ್ಗಳಿಗೆ ಪಿ ಎಚ್ ಡಿ ಓದಿರ್ತಕ್ಕಂಥ ಹುಡುಗರು ಅಪ್ಲೈ ಮಾಡ್ತಾ ಇದ್ದಾರೆ. ಮೊನ್ನೆ ಮೂವತ್ತು ಸಾವಿರ ಪೋಸ್ಟ್ ರೈಲ್ವೇಸ್ ಕರೆದ್ರೆ ಒಂದು ಕೋಟಿ ಹತ್ತು ಲಕ್ಷ ಮಕ್ಕಳು ಇವತ್ತು ರೈಲ್ವೆ ಇಲಾಖೆಗೆ ಅರ್ಜಿ ಹಾಕ್ತಾ ಇದ್ದಾರೆ. ಇದೆಲ್ಲ ಭಯ ಆಗ್ತದೆ. ಇದೇನು ಬಹಳ ಹೇಳ್ಕೊಂಡು ನಾನೇನು ಮೆಚ್ಚುಗೆಯನ್ನು ಪಡಿಸ್ಕೊಳ್ಳಕ್ ಬರ್ತಾ ಇಲ್ಲ. This country belongs to you. ನೀವು ಬಹಳ ಈಸಿಯಾಗಿ ಕ್ಯಾಶುಯಲ್ ಆಗಿ ಹೋದ್ರೆ ನಮ್ದೇನು ಬಹಳ ಉಳಿದಿಲ್ಲ. ಇನ್ನು ಹತ್ತು ಹದಿನೈದು ವರ್ಷ ಆಗಿರ್ಬೋದು ನಮ್ಮ ಪಿಕ್ಚರ್ ನಡಿಲಿಕ್ಕೆ. ಆದ್ರೆ ಈ ಪಿಕ್ಚರ್ ನಡಿಬೇಕು, ಈ ದೇಶ ನಡಿಬೇಕು, ಈ ವ್ಯವಸ್ಥೆಯಲ್ಲಿ ಬದಲಾವಣೆ ಆಗ್ಬೇಕಾಗಿದ್ರೆ ನೀವೆಲ್ಲರೂ ಜವಾಬ್ದಾರಿಯತೆಯಾಗಿ ಯೋಚನೆ ಮಾಡ್ಬೇಕಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಬಸವಣ್ಣವ್ರ ಬಗ್ಗೆ ಹೇಳಿದ್ದಾರೆ. ಯಾವ ಬಸವಣ್ಣವರು ವಿಶೇಷವಾಗಿ Buddha, ಎಲ್ಲಿ ಬುದ್ಧಗಾನಾಗಿ ಪ್ರಾರಂಭ ಆಗಿರ್ತಕ್ಕಂಥ Buddha, ಇಲ್ಲಿ ನಮ್ಮ ಅನುಭವ ಮಂಟಪದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಬಸವಣ್ಣನವರು, ಕೊನೆಯದಾಗಿ ಬಾಬಾ ಸಾಹೇಬ್ Ambedkar ಅವರು, ಇವ್ರು ಮೂವರು ಇಂಟರ್ಲಿಂಕ್ ಆಗಿರ್ತಕ್ಕಂಥದ್ರ ಬಗ್ಗೆ ಸಂಪೂರ್ಣವಾಗಿ ಎಲ್ಲರೂ ಮಾತನಾಡಿದ್ದಾರೆ. ಇವತ್ತು ಬಸವಣ್ಣವ್ರು ಹೇಳಿರ್ತಕ್ಕಂಥದ್ದು ಒಂದು ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಕಲ್ಲಿನ ದೇವನು ದೇವನಲ್ಲ, ಮಣ್ಣಿನ ದೇವನು ದೇವನಲ್ಲ, ಪಂಚಶೀಲಲಿಂಗಲಿಟ್ಟು ಪೂಜೆ ಮಾಡುವರಲ್ಲ ತಾನೂ ದೇವನಲ್ಲ, ತನ್ನ ತಾನರಿತೋಡೆ ತಾನೇ ದೇವರಂತ ಹೇಳಿದಾರೆ. ಅಂದ್ರೆ ಏನು? If you understand how good and how bad you are, ನೀವೇ ದೇವರಂತ ಹೇಳಿರ್ತಕ್ಕಂಥದ್ದು ವಾದ. ಇಂಥ ಹಲವಾರು ವಿಚಾರಗಳು ನಾವು ನಿಮ್ಮನ್ನು ಹೇಳ್ಬೋದು, ಆದ್ರೆ ಸಮಯದ ಅಭಾವದಿಂದ ನಾನು ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ. ಆದ್ರೆ ಕೇವಲ ಮುಗಿಯೋಕೆ ಮುಂಚೆ ಬಾಬಾ ಸಾಹೇಬ್ Ambedkar ಬಗ್ಗೆ ನಾನು ಮಾತನಾಡ್ಬೇಕು. ಇಲ್ಲಿ ವಿಶೇಷವಾಗಿ ಬಹಳಷ್ಟು ಜನ ಹೆಣ್ಮಕ್ಳು ಬಂದಿರಿ. ನಿಮಗೆ ಬೆಳಗ್ಗೆ ಹೇಳ್ತಾ ಇದ್ದೆ, ಆ ಮೇಡಮ್ ಹೇಳ್ತಾ ಇದ್ರು, ಬಹಳ ಬ್ಯೂಟಿಫುಲ್ ಆಗಿ ಹೇಳಿದ್ರು, ನೀವು ಹೆಣ್ಮಕ್ಳು ವಿಶೇಷವಾಗಿ ಯೋಚನೆ ಮಾಡ್ಬೇಕು, ನಿಮಗೆ ಸಮಾಜದಲ್ಲಿ ಯಾವ ರೀತಿ ಗೌರವ ಸಿಗುತ್ತೆ. What a beautiful she said. She said ನೀವು ಮುಂದೆ ಸಮಾಜ ಯಾವ ರೀತಿ ಯೋಚನೆ ಮಾಡಬೇಕು, ಹೆಣ್ಮಕ್ಳಿಗೆ ವಿಶೇಷವಾಗಿ ನಿಮಗೆ ಸಮಾಜದಲ್ಲಿ ಯಾವ ರೀತಿ ಗೌರವ ಸಿಗುತ್ತೆ. What a beautiful way she said. ಅದನ್ನೇ ಮಾಡಿರ್ತಕ್ಕಂಥದ್ದು Buddha ಅವರು. ಬಸವಣ್ಣನವರು ಅದನ್ನೇ ಮಾಡಿದ್ರು, Ambedkar ಸಾಹೇಬರು ಅದನ್ನೇ ಮಾಡಿದ್ರು. ಬಸವಣ್ಣನವರಿಗೆ Ambedkar ಅವರಿಗೆ ಸುಮಾರು ಆರ್ನೂರು ಏಳ್ನೂರು ವರ್ಷ ವ್ಯತ್ಯಾಸ ಇದ್ರು ಕೂಡ ಯಾವ ಬಸವಣ್ಣವರು ವಿಷನ್ ಹಾಕೊಟ್ಟಿದ್ರು, ಬಾಬಾ ಸಾಹೇಬ್ Ambedkar ಅದು ಕಾನೂನಾಗಿ ತಂದ್ರು ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ.
ಈ ದೇಶದಲ್ಲಿ ಯುವಕರಿದ್ದೀರಿ, ಬಾಬಾ ಸಾಹೇಬ್ Ambedkar ಅಂತಂದ್ರೆ ಕೇವಲ ಎಸ್ ಸಿ ಎಸ್ ಟಿ ಸಮಾಜಕ್ಕೆ ಮಾತ್ರ ಅಷ್ಟು ನಿಮಗೆ ಗುರುತು. If ask any of you, please speak about Baba Saheb Ambedkar five minutes, ನೀವ್ಯಾರು ಮಾತನಾಡೋದಲ್ಲ. ಯಾಕಂದ್ರೆ ದಿನಾ ಬೆಳಗ್ಗೆ ಎದ್ರೆ ನಮ್ಮ ದೇಶದ ಈ ಸೊಸೈಟಿನಲ್ಲಿ ಇಂಜಿನಿಯರಿಂಗ್ ಹಂಗೆ ಇದೆ. ಏನಿದೆ, ಬಾಬಾ ಸಾಹೇಬ್ Ambedkar ಅಂತಂದ್ರೆ ಕೇವಲ ಎಸ್ ಸಿ ಎಸ್ ಟಿ ಜನ, ಬಸವಣ್ಣರಂತಂದ್ರೆ ಏನ ಲಿಂಗಾಯತರಿಗೆ ಅಷ್ಟೇ ಸೀಮಿತ, ಛತ್ರಪತಿ ಶಿವಾಜಿ ಮಹಾರಾಜ್ ಅಂದ್ರೆ ಮರಾಠರಿಗೆ, ಕನಕರು ಅಂತಂದ್ರೆ ಕುರುಬರಿಗೆ. ಈ ರೀತಿಯಾದಂಥ ವ್ಯವಸ್ಥೆಯಲ್ಲಿ ನಾವು ಇವತ್ತಿದ್ದೀವಿ. ಇದು ಮೀರಿ ನೀವು ಹೋಗ್ಬೇಕಾಗತ್ತೆ, ಇದು ಮೀರಿ ನೀವು ಹೋಗ್ಬೇಕಾಗತ್ತೆ. ಹೋಗ್ಬೇಕಾಗಿದ್ರೆ ವಿಮರ್ಶನೆ ಆಗ್ಬೇಕು, ವಿಚಾರದಲ್ಲಿ ವಿಮರ್ಶನೆ ಆಗ್ಬೇಕು, ಬದಲಾವಣೆ ಆಗ್ಬೇಕಂದ್ರೆ it can only go by intellectual space ಮಾತ್ರ. ಈ ದೇಶದಲ್ಲಿ ಯಾಕೆ ನಾವು ಅಗ್ಲಾಗ್ಲ ಬಾಬಾ ಸಾಹೇಬ್ Ambedkar ಬಗ್ಗೆ ಹೇಳ್ಬೇಕಾಗತ್ತಂತಂದ್ರೆ, ಇಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು ಹಿಂದೂ ಕೋಡಿಫಿಕೇಶನ್ ಬಿಲ್ ಬಾಬಾ ಸಾಹೇಬ್ Ambedkar ತಂದ್ರು. ಏನ್ ಹಿಂದೂ ಕೋಡಿಫಿಕೇಶನ್ ಬಿಲ್? ಮತಾಕ್ಷರ ದಯಭಾಗ ಅಂತ ಹೇಳಿ ನಮ್ಮ ಹಿಂದೂ ಸಮಾಜದಲ್ಲಿ ಇವೆರಡು ಲಾ ಮುಖಾಂತರ ನಮ್ಮ ಸಮಾಜದಲ್ಲಿ ಆಸ್ತಿಯ ವಹಿವಾಟು ಆಗ್ತಾ ಇತ್ತು. ಮತಾಕ್ಷರ ದೈಭಾಗದಲ್ಲಿ ಯಾವ ಹೆಣ್ಮಕ್ಳಿಗೆ ಪಿತ್ರಾರ್ಜಿತ ಆಸ್ತಿ ಆಗಿರ್ಲಿ ಅಥವಾ ಗಂಡನ ಆಸ್ತಿ ಆಗಿರ್ಲಿ ಬರಕ್ ಸಾಧ್ಯನೇ ಇರಲಿಲ್ಲ. ಯಾವ ಭಾಗಮ್ಮ? ಮತಾಕ್ಷರ, ಮಿತಾಕ್ಷರ, ಕರೆಕ್ಟ್ ಅಲ್ಲ? ಮಿತಾಕ್ಷರ ಅಂಡ್ ದಯಭಾಗ, ಇವೆರಡೂ ಲಾಗಳಲ್ಲಿ ಹೆಣ್ಮಗಳಿಗೆ ಅಪ್ಪನ ಆಸ್ತಿ ಇಲ್ಲ, ಪಿತ್ರಾರ್ಜಿತ ಆಸ್ತಿ ಇಲ್ಲ, ಗಂಡ ಸತ್ರ ಗಂಡನ ಆಸ್ತಿನೂ ಇಲ್ಲ. ಇದು ಮನಗಂಡಿರ್ತಕ್ಕಂಥ ಬಾಬಾ ಸಾಹೇಬ್ Ambedkar ಅವರು ಹಿಂದೂ ಕೋಡಿಫಿಕೇಶನ್ ಬಿಲ್ ತಿದ್ದುಪಡಿ ತಂದು ಪ್ರತಿಯೊಬ್ಬ ಹೆಣ್ಮಗಳಿಗೆ ಇವತ್ತು ನಿಮಗೆ ನಿಮ್ಮ ಪಿತ್ರಾರ್ಜಿತ ಆಸ್ತಿ, ನಿಮ್ಮ ತಂದೆ ಆಸ್ತಿ, ನಿಮ್ಮ ಗಂಡನ ಹಕ್ಕು ಆಸ್ತಿ ಸಿಗ್ತಾ ಇದ್ರೆ ಈ ಭಾರತ ದೇಶದಲ್ಲಿ ಯಾರು ಮಾಡಿಲ್ಲ. ಅದು ಮಾಡಿದ್ರೆ ಬಾಬಾ ಸಾಹೇಬ್ Ambedkar ಮಾಡಿದಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೀನಿ. ಅದಕ್ಕೆ ಇರ್ತಕ್ಕಂಥ ಪ್ರತಿಯೊಬ್ಬರು ಹೆಣ್ಮಕ್ಳು ನೀವು ನೀವು ರಾಮಾಯಣನ ಓದ್ರಿ, ಮಹಾಭಾರತನ ಓದ್ರಿ, ಕುರಾನ್ ಓದ್ರಿ, ಬೈಬಲ್ ಓದ್ರಿ, ನನಗೆ ಗುರ್ತಿಲ್ಲ. ಏನ್ ಓದ್ಲಿದ್ರು ಕೂಡ ದಯಮಾಡಿ ಈ ದೇಶದ ಸಂವಿಧಾನವನ್ನು ಓದಬೇಕು. ನೀವು ವಿಮೆನ್ಸ್ ಡೇ ಏನು ಮಾಡ್ತೀರಿ, ವಿಮೆನ್ಸ್ ಡೇ ಮಾಡ್ತಕ್ಕಂಥ ಸಂದರ್ಭದಲ್ಲಿ ದಯಮಾಡಿ ನೀವು ಪ್ರತಿಯೊಬ್ಬರು ಈ ದೇಶದ ಹೆಣ್ಮಕ್ಳು ವಿಶೇಷವಾಗಿ ಬಾಬಾ ಸಾಹೇಬ್ Ambedkar ಫೋಟೋ ಇಟ್ಕೋಬೇಕು ನೀವು ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೀನಿ. ಬಾಬಾ ಸಾಹೇಬ್ Ambedkar ಅಲ್ಲಿಗೆ ನಿಂದಿರಲಿಲ್ಲ. ಈ ದೇಶದ ಸತಿ ಸಿಸ್ಟಮ್ನಲ್ಲಿ ಗಂಡ ಸತ್ರೆ ಹೆಣ್ಮಗಳು ಬೆಂಕಿಯಲ್ಲಿ ಹಾರ್ಬೇಕು. ಅವ್ರು ಬೆಂಕಿಯಲ್ಲಿ ಹಾರಿದ್ರೆ ಆಕಿ ಸುಡ ಸೌಂಡ್ ಕೇಳಬಾರ್ದಂತ ಹೇಳಿ ಅಲ್ಲಕ್ಕೊಂದು ಮ್ಯೂಸಿಕ್ ಸಿಸ್ಟಮ್ ಇತ್ತು ಆಗಿನ ಕಾಲದಲ್ಲಿ. ಆ ಹೆಣ್ಮಗಳು ಸುಡ ಬೆಂಕಿಯಲ್ಲಿ ಎಗರಿದ್ರೆ ಬೇರೆಯವರಿಗೆ ಕೇಳಬಾರ್ದು, ತುಪ್ಪ ಹಾಕ್ಬೇಕು.
ಅಲ್ಲಿ ಗರಗಸ ಅಂತ ಒಂದು ಸೌಂಡ್ ಇತ್ತು, ಆ ಸೌಂಡ್ ಹೊಡೆಯಾರು. ಆ ಹೆಣ್ಮಗಳು ಆ ಬೆಂಕಿಯಲ್ಲಿ ಉರಿದು ಒದರ್ತಕ್ಕಂಥ ಸಾವಿಗೀಡಾಗ್ತಕ್ಕಂಥ ಎಲ್ಲ ಜನರಿಗೆ ಕೇಳಿಸ್ಬಾರ್ದು ಅಂತ ಹೇಳಿ ಸತಿ ಸಿಸ್ಟಮ್ ಈ ದೇಶದಲ್ಲಿತ್ತು. ಗಂಡ ಸತ್ರೆ ಹೆಣ್ಮಗಳು ಸಾಯ್ಬೇಕು, ಗಂಡ ಸತ್ರೆ ವಿಧವೆ ಆದ್ರೆ ಬಿಳೆ ಬಿಳೆ ಸೀರೆನೇ ಹಾಕಬೇಕು, ಯಾವುದು ಕಾರ್ಯಕ್ರಮಕ್ಕೆ ಮುಂದೆ ಬರಂಗಿಲ್ಲ ಹೆಣ್ಮಗಳು, ವಿಡೋ ರೀಮ್ಯಾರೇಜ್ ಇಲ್ಲ, ಡಿವೋರ್ಸ್ಗೆ ರೈಟೇ ಇಲ್ಲ. ಏನಿತ್ತು ಹೆಣ್ಮಕ್ಳು ಸಿಸ್ಟಮ್ ಈ ದೇಶದಲ್ಲಿ? ಅದಕ್ಕೆ ಬಾಬಾ ಸಾಹೇಬ್ Ambedkar ಹೇಳ್ತಾ ಇದ್ರು, how do I measure a society as a country ಅಂತಂದ್ರೆ, ಯಾವ ಸಮಾಜದಲ್ಲಿ ಹೆಣ್ಮಗಳು ಎಷ್ಟು ಬೆಳೆದಿದ್ದಾಳೆ, ಯಾವ ದೇಶದಲ್ಲಿ ಯಾವ ಸಮಾಜದಲ್ಲಿ ಹೆಣ್ಮಗಳು ಎಷ್ಟು ಮುಂದೆ ಬೆಳೆದಿದ್ದಾಳೆ, ಅದನ್ನ ನಾನು ಮಾಪನೆ ಮಾಡಿದ್ರೆ ಮಾತ್ರ ಆ ಸಮಾಜ ಹೆಣ್ಮಕ್ಳಿಗೆ ಎಷ್ಟು ಗೌರವ ಕೊಡ್ತತೆ, ಆ ಸಮಾಜ ಆ ದೇಶ ಮಾತ್ರ ಮಾಪನೆಯಲ್ಲಿ ನಂಬರ್ ಒನ್ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಮಾ ತಾಯಿ ಹೆಣ್ಮಕ್ಳು ನೀವು ಬಾಬಾ ಸಾಹೇಬ್ Ambedkar ಬಗ್ಗೆ ಓದ್ಕೊಳ್ಳಿ. ಇವತ್ತು ಹೆಣ್ಮಕ್ಳಿಗೆ, ನಿಮ್ಮ ಅಕ್ಕ ತಂಗಿಯಂದ್ರಿಗೆ, ನಿಮ್ಮ ತಾಯಿಯಂದ್ರಿಗೆ, ನಿಮ್ಮ ಅಜ್ಜಂದ್ರಿಗೆ, ನಿಮ್ಮೆಲ್ಲರಿಗೆ ಇಲ್ಲಿ ಕುಳಿಸ್ಲಿಕ್ಕೆ ಇವತ್ತು ಈ ದೇಶದಲ್ಲಿ ಗೌರವವನ್ನು ಸಿಕ್ಕಿದ್ರೆ ಅದು ಬೇರೆ ಯಾರಲ್ಲ, ಆಗಿನ ಕಾಲದಲ್ಲಿ ಪ್ರಾರಂಭ ಪ್ರಾರಂಭ ಮಾಡಿರ್ತಕ್ಕಂಥ ಬಸವಣ್ಣರ ಆದಿಯಾಗಿ ಇವತ್ತು ಬಾಬಾ ಸಾಹೇಬ್ Ambedkar ಇವರಿಬ್ಬರು ನೀವು ಯಾವತ್ತು ಮರಿಕೂಡದಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಆರು ಡಿಗ್ರಿ, ಹನ್ನೊಂದು ಲ್ಯಾಂಗ್ವೇಜಸ್ಗಳು, ಐವತ್ನಾಲ್ಕು ಸಬ್ಜೆಕ್ಟು, ಮೂವತ್ತಾರು ಡಿಗ್ರಿ ಬಾಬಾ ಸಾಹೇಬ್ Ambedkar ಓದಿದ್ದಾರೆ. ಈ ದೇಶದಲ್ಲಿ, ಇಡೀ ಸೌತ್ ಈಸ್ಟ್ ಏಷ್ಯಾದಲ್ಲಿ, ಇಡೀ ಪ್ರಪಂಚದಲ್ಲಿ ಅವರಿಗೆ ಡಾಕ್ಟರೇಟ್ ಆಫ್ ಆಲ್ ಸೈನ್ಸ್ ಅಂತ ಸಿಕ್ಕಿದೆ. ಡಬಲ್ ಡಿಗ್ರಿ ಇದೆ ಅವರಿಗೆ. ಒಂದು ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಇದ್ರೆ, ಒಂದು L S E London School of Economics ನಲ್ಲಿ economical double degree, double graduate, double degree ಇರ್ತಕ್ಕಂಥ ಮಹಾತ್ಮ ಅವರು. ಲ್ಯಾರಿಸನ್ ಅಂತ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಲ್ಲಿ ಲಾನಲ್ಲಿ ಬಾಬಾ ಸಾಹೇಬ್ Ambedkar ಅವರು ಎಂಟು ವರ್ಷದ ಕೋರ್ಸ್ ಕೇವಲ ಎರಡೂವರೆ ವರ್ಷ ನಲ್ಲಿ ಮುಗಿಸ್ತಾರೆ. ಐವತ್ತು ಸಾವಿರ ಬುಕ್ಗಿನ್ನ ಹೆಚ್ಚು ಅವರ ಲೈಬ್ರರಿ ಇರತಕ್ಕಂಥ ಬಾಬಾ ಸಾಹೇಬ್ Ambedkar ಬಗ್ಗೆ ನಮ್ಮ ತಾಯಿ, ನಿಮ್ಮ ತಾಯಿ, ನಿಮ್ಮಮ್ಮ, ನಮ್ಮಮ್ಮ ಒಂದು ಸುನು ಫೋಟೋ ಪೂಜೆ ಮಾಡಲ್ಲ ಪುಣ್ಯಾತ್ಮ. ಈ ದೇಶದ ವ್ಯವಸ್ಥೆ ಹಂಗಿದೆ. ನಾಚಿಕೆ ಆಗ್ಬೇಕು ನಮಗೆ. ಈ ದೇಶದ ಪ್ರತಿ ಹೆಣ್ಮಕ್ಳಿಗೆ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ, ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ, ಓದ್ಕೊಳ್ಳಿ ಬಾಬಾ ಸಾಹೇಬ್ Ambedkar. ಇವತ್ತು ಬಾಬಾ ಸಾಹೇಬ್ Ambedkar ಈ ದೇಶದಲ್ಲಿ ಈ ವ್ಯವಸ್ಥೆಯಲ್ಲಿ ಈ ಬದಲಾವಣೆ ತರಲಿದ್ರೆ ಈ ದೇಶದಲ್ಲಿ ಹೆಣ್ಮಕ್ಳಿಗೆ ಸ್ಥಾನ ಮಾನ ಗೌರವ ಸಿಗ್ತಾ ಇರಲಿಲ್ಲ. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ವಿಶೇಷವಾಗಿ ನೀವು ಯಂಗರ್ ಜನರೇಷನ್ ಇಲ್ದಿರಿ, ಅದಕ್ಕೆ ಚೆನ್ನಾಗಿ ಓದ್ಕೋಬೇಕು, ಅರ್ಥ ಮಾಡ್ಕೋಬೇಕು, ಯಾರು ಏನು ಮಾಡಿದಾರೆ ಇತಿಹಾಸವನ್ನು ಓದ್ಕೊಳ್ಳಿ. ದಿನಾ ಬೆಳಿಗ್ಗೆ ಎದ್ರೆ ಈ ವ್ಯವಸ್ಥೆಯಲ್ಲಿ ಬರೀ ಸುಳ್ಳು ಹೇಳ್ತಕ್ಕಂಥ ಈ ಒಂದು ಮಾಡರ್ನ್ ದಿನಗಳಲ್ಲಿ ನಾವು ಇದೀವಿ. ನಾನು ಜಾಸ್ತಿ ಮಾತನಾಡ್ಬಿಟ್ಟೆ, ನಾನು ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ. ವಿಶೇಷವಾಗಿ ಇವತ್ತು ಯಾಕೆ ನಗ್ತೀರಿಯಾ? ಇವತ್ತು ಈ ಕಾರ್ಯಕ್ರಮ ಈ ರೀತಿಯಾದಂಥ ಕಾರ್ಯಕ್ರಮ ಆಗ್ತಂತ ನಾನು ಇವತ್ತು ಭಾವಿಸ್ಲಿಲ್ಲ. It is one of the most memorable program in my life. ನನ್ನ ಫ್ರೆಂಡ್ ಬಂದ, he was emotionally there. ಯಾರು ಅನಿಲ್ ಇಲ್ಲ ಅಂತ ತಡ್ಕಲ್ ಇದ್ದಾರಾ? ಇಲ್ಲ.
ಇವತ್ತು ಈ ಕಾರ್ಯಕ್ರಮ ಮುಖಾಂತರ ನಾವು ಬಹಳಷ್ಟು ಜನರಿಗೆ, ಯುವಕರಿಗೆ ಮುಟ್ಟಬೇಕು. ಎಲ್ಲ ಸ್ವಾಮೀಜಿಗಳು ಇವತ್ತು they are actually ನಮ್ಕಿನ ಜಾಸ್ತಿ ಬಿಸಿ ಇದ್ದಾರೆ ಅವರು. ಎಲ್ಲ ಬಿಟ್ಟು ಇವತ್ತು ಇಲ್ಲಿ ಬಂದಿದ್ದಾರೆ. ಇವತ್ತು ನನ್ನ ಫೌಂಡೇಶನ್ ನಡೆದಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ನನಗೆ ನೀವು ಇಲ್ಲಿ ಬಂದಿದ್ದಕ್ಕೆ ನನ್ನ ಜೀವನದ ಬಹಳ ದೊಡ್ಡ ಗೌರವವನ್ನು ತಾವೆಲ್ಲ ಸಲ್ಲಿಸಿದ್ರಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಒನ್ಸ್ ಅಗೇನ್ ನಿಮ್ಮೆಲ್ಲರ ಪರವಾಗಿ ಎಲ್ಲ ಸ್ವಾಮೀಜಿಗಳಿಗೆ ಜೋರಾಗಿ ಚಪ್ಪಾಳೆ ಹೊಡಿಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತೀನಿ. Thank you so much. ಎರಡೇ ಮಾತು ಕೊನೆಯದಾಗಿ, ಡಿಪ್ರವಲ್ ಆಫ್ ಆಪರ್ಚುನಿಟಿ ಅಂತ ಹೇಳ್ತೀವಿ. ನಾನು ಯಾವುದೋ ಒಂದು ಬಡವರ ಮನೆಯಲ್ಲಿ ಯಾವುದೋ ರೆಡ್ ಲೈಟ್ ಏರಿಯಾದಲ್ಲಿ ಹುಟ್ಟಿದ್ರೆ ನಾನು ಅಲ್ಲೇ ಹೇಳ್ತಾ ಇದ್ದೆ. ನನ್ನ ಅದೃಷ್ಟ ನಾನು ಇಲ್ಲಿ ಇಲ್ಲಿದ್ದೀನಿ ಇವತ್ತು. ಇದು ಏನು ಚೇಂಜ್ ಮಾಡಕ್ ಬರೋದಿಲ್ಲ. ಆದ್ರೆ ಒಂದ್ ಮಾತ್ರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ, ನಾನು ಎಷ್ಟು ದಿವಸ ರಾಜಕಾರಣದಲ್ಲಿ ಇರ್ತೀನೋ ಗುರ್ತಿಲ್ಲ, ಎಷ್ಟು ದಿವಸ ಬದುಕ್ತೀನೋ ಗುರ್ತಿಲ್ಲ. ಎಲ್ಲಿವರೆಗೆ ದೇವರ ಶಕ್ತಿಯನ್ನು ಕೊಟ್ಟಿದ್ದಾನೆ, ಎಲ್ಲಿವರೆಗೆ ದೇವರು ನನಗೆ ಉಸಿರನ್ನು ಕೊಟ್ಟಿದ್ದಾನೆ, ಅತ್ಯಂತ ಪ್ರಾಮಾಣಿಕವಾಗಿ ಬಡವರ ಪರವಾಗಿ ನಾನು ರಾಜಕಾರಣದಲ್ಲಿ ಇದ್ರೇನು ಇಲ್ಲಿದ್ರೆ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಿಮಗೆ ಬದಲಾವಣೆ ಗಾಳಿ ಬಯಸಬೇಕಾಗಿದೆ, ಬದಲಾವಣೆನ ಕಾಣಬೇಕು. ಪ್ರೋಟೋಟೈಪ್ ಮೊನಾಟನಸ್ ಪೊಲಿಟಿಕ್ಸ್ ಚೇಂಜ್ ಆಗ್ಬೇಕು, ವ್ಯವಸ್ಥೆಗಳು ಚೇಂಜ್ ಆಗ್ಬೇಕಾಗಿದ್ರೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ. If not, it's very very difficult my friends. ದಯವಿಟ್ಟು ಈ ಒಂದೇನು ಈ ಒಂದು ಮೀಟಿಂಗ್ ನಲ್ಲಿ ತಾವೆಲ್ಲ ಇಲ್ಲಿ ಭಾಗಿಯಾಗಿದ್ದೀರಿ. ಹೋಪ್ ಎಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡೋದ್ರಲ್ಲಿ ತಾವು ಭಾಗಿಯಾದ್ರೆ ಸಮಾಜದಲ್ಲಿ ಬಹಳ ದೊಡ್ಡ ಬದಲಾವಣೆ ಬರುತ್ತೆ. Buddha ಹೇಳ್ತಾ ಇದ್ರು, hatreds not cease by hatreds, they cease alone by love ಅಂತ. ಅಂದ್ರೆ ನಮ್ಮನ್ನ ಯಾರು ಹೇಟ್ ಮಾಡ್ತಾರೆ ನಾವು ಅವ್ರನ್ನ ಹೇಟ್ ಮಾಡ್ಕೂಡ್ದು, we can win only by love ಅಂತ ಹೇಳ್ತಕ್ಕಂಥ Buddha ನ ಮಾತು ಈ ಸಂದರ್ಭ ಹೇಳ್ತಕ್ಕಂಥ, Basava ಣ್ಣವ್ರು ಕೊಟ್ಟಿರ್ತಕ್ಕಂಥ ಈ ನಾಡಿಗೆ ಏನು ವಚನಗಳ ಬಗ್ಗೆ ಬಹಳ ಅದ್ಭುತವಾಗಿ ಮಾತನಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೆ, ಇಲ್ಲಿ ಇಲ್ಲಿ ಗೋಷ್ಠಿ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೆ ನನ್ನ ವೈಯಕ್ತಿಕ ಪರವಾಗಿ, ನಮ್ಮ ಫೌಂಡೇಶನ್ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವ್ರು ನಾನು ಅಭಿನಂದನೆ ಸಲ್ಲಿಸ್ತೀನಿ. ಈ ಒಂದು ಕಾರ್ಯಕ್ರಮ ಈ ಮಟ್ಟಕ್ಕೆ ಬರಬೇಕಾಗಿದ್ರೆ ಲೋಹಿತ್ ನಾಯ್ಕರಣ್ಣ ಅವರು ದಯಮಾಡಿ ಅಣ್ಣ ಇಲ್ಲಿ ಬರ್ರಿ, ಪ್ಲೀಸ್ ರೌಂಡ್ ಆಫ್ ಆಗ್ಲ ಬರೋಣ, ಇಲ್ಲಿ ಬರ್ರಿ, ಬರ್ರಿ, ಇಲ್ಲಿ ಎದ್ ಬರ್ರಿ. You should really thank him. It was his plan. ನಾನು ಸುಮ್ಮನೆ ಸಪೋರ್ಟ್ ಆಗಿದ್ದೆ. ಫ್ಯಾಂಟಾಸ್ಟಿಕ್. ಬಹಳ ಕಳೆದ ಹದಿನೈದು ದಿವಸಗಳಿಂದ ಅವ್ರ ಜೊತೆಗೆ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಸಂದೀಪ್ ಅಂತಿದ್ದಾರೆ, ಅದ್ರ ಜೊತೆಗೆ ನಮ್ಮೆಲ್ಲ ಸ್ನೇಹಿತರು ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಇಲ್ಲಿ ಮಟ್ಟಕ್ಕೆ ಬಂದಿದ್ದೀವಿ. ಡಿಯರ್ ಫ್ರೆಂಡ್ಸ್, ಸಕ್ಸಸ್ ನ ಡೆಫಿನೇಷನ್ ಇದೆಯಲ್ಲ ಬಹಳ ಡಿಫಿಕಲ್ಟ್ ಇದೆ. How do you define a success? ಬಹಳ ಡಿಫಿಕಲ್ಟ್ ಇದೆ. ಇವತ್ತು ನನ್ನ ಹತ್ರ ನೂರು ಕೋಟಿ ವ್ಯವಹಾರ ಇದೆ, ಅಂಬಾನಿ ಹತ್ರ ಇಪ್ಪತ್ತೈದು ಲಕ್ಷ ಕೋಟಿ ವ್ಯವಹಾರ ಇದೆ. I cannot measure success in terms of any political difference, in in terms of financial gains ನಲ್ಲಿ ನಾನು ನಾನು ಸಕ್ಸಸ್ ನ ಡಿಫೈನ್ ಮಾಡಕ್ ಬರಲ್ಲ. ಪೊಸಿಷನ್ ಇನ್ ಲೈಫ್ ನಲ್ಲಿ ಕೂಡ ನಾನು ಸಕ್ಸಸ್ ನ ಡಿಫೈನ್ ಮಾಡಕ್ ಬರಲ್ಲ. ನಾನು ಏನೇ ಮಾಡಿದ್ರು ಕೂಡ whenever I am in down in life, coming back to that stage itself is success ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ. ಅದಕ್ಕಾಗಿ ನಿಮ್ಮಲ್ಲಿ success demands discipline, success demands ದಯಮಾಡಿ ನಾವು ಡಿಸಿಪ್ಲಿನ್ ಆಗಿದ್ರೆ ಡೆಫಿನೆಟ್ಲಿ ನಾವು ಸಕ್ಸಸ್ಫುಲ್ ಆಗ್ತೀವಿ. ಜಾಸ್ತಿ ಹಾರ್ಡ್ ವರ್ಕಿಂಗ್ ಇದ್ರೆ ಲಕ್ಕು ಜಾಸ್ತಿ ಮಲ್ಟಿಪ್ಲೈ ಆಗ್ತಂತ ಈ ಸಂದರ್ಭದಲ್ಲಿ ಹೇಳಿ, ಪುನಃ ಮತ್ತೊಬ್ಬರಿಗೆ ಪ್ರತಿಯೊಬ್ಬರಿಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಯುವ ಜನತೆಗೆ ನನ್ನ ನಿಮ್ಮೆಲ್ಲರಿಗೆ ಅಭಿನಂದನೆ ಸಲ್ಲಿಸಿ, ನಿಮಗೆ ವಿಶೇಷವಾಗಿ ಈ ದೇಶ ಕಟ್ತಕ್ಕಂಥ, ಈ ರಾಜ್ಯ ಕಟ್ತಕ್ಕಂಥ ಜವಾಬ್ದಾರಿ ತಮ್ಮ ಮೇಲಿದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ರಾಜ್ಯವನ್ನು, ಈ ರಾಷ್ಟ್ರವನ್ನು ನಿರ್ಮಾಣ ಮಾಡೋದ್ರಲ್ಲಿ ತಾವೆಲ್ಲ ಭಾಗಿಯಾಗ್ತಾರೆ ಅಂತ ಈ ಸಂದರ್ಭ ಹೇಳಿ, ಇದೇ ರೀತಿಯಾದಂತಹ ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ನಾವೆಲ್ಲ ಒಂದೇ ತಾಯಿಯಾಗಿ ಮಕ್ಕಳಾಗಿ ಬದುಕ್ತಕ್ಕಂಥ ಈ ದೇಶದ ಸಂಸ್ಕೃತಿನ, ಐಕ್ಯತೆನ ತಾವೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.